ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುದೆ. ಹೃದಯ ಬಡಿತ ಇದು ನಿಂದೇನೆ ಭಾಗ 15. ಕತೆಗೆ ಹೋಗೋಕ್ಕಿಂತ ಮುಂಚೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮಾರನ ದಿನ ಬೆಳಗ್ಗೆ ಹೊರಟು ನಿಂತಿದ್ದ ಸ್ಕಂದ, ಅವನ ಕೋಪದ ಮುಂದೆ ನಿಲ್ಲುವ ಶಕ್ತಿ ಅಲ್ಯಾರಿಗೂ ಇರಲಿಲ್ಲ. ಬಂದು ವಾರವೂ ಆಗಿಲ್ಲ, ಪ್ಲೀಸ್ ಕಣೋ, ಇನ್ನೆರಡು ದಿನ ಇದ್ದು ಹೋಗು. ಹೋಗುತ್ತಿದ್ದ ಮಗನ ಅಡ್ಡಗಟ್ಟಿ ನುಡಿದರು ಅಶ್ವಿನಿ. ಇಲ್ಲ ಅಮ್ಮ, ಇನ್ನ ನಾನು ಈ ಮನೆಗೆ ಕಾಲಿಡುವುದು ನಿಜದೊಂದಿಗೆ, ನನ್ನ ಅಕ್ಕನೊಂದಿಗೆ. ಅಲ್ಲಿಯವರೆಗೂ ಈ ಮನೆಗೆ ಬರುವುದಿಲ್ಲ. ಯಾವ ಕಾರಣಕ್ಕಾಗಿ ನನ್ನಕ್ಕನ ದೂರುತ್ತಿದ್ದಾರೋ ಅವರೇ ಪಶ್ಚಾತ್ತಾಪ ಪಡುವಂತೆ ಮಾಡದಿದ್ದರೆ ನಾನು ನನ್ನ ಅಕ್ಕನ ಪ್ರೀತಿಯ ತಮ್ಮ ಸ್ಕಂದ ಶ್ರೀವಾತ್ಸವ್ ಅಲ್ವೇ ಅಲ್ಲ ಎಂದವ ತನ್ನಮ್ಮ ಚಿಕ್ಕಮ್ಮನ ಕಾಲಿಗೆರಗಿ ಚಿಕ್ಕಪ್ಪನ ಆಶೀರ್ವಾದವನ್ನೂ ತೆಗೆದುಕೊಂಡು ತಮ್ಮ ತಂಗಿಯರ ನೋಡಿ ಕಣ್ತುಂಬಿಕೊಂಡು ಹೊರನಡೆದ. ಈಗ ಸಮಾಧಾನವ ನಿಮಗೆ, ತಗೊಳ್ಳಿ ಹಾಲು ಕುಡಿಯಿರಿ ಎಂದರು ಅಶ್ವಿನಿ. ಸತ್ಯ ಯಾವುದು ಅಂತ ಸುಳ್ಳು ಯಾವುದು ಅಂತ ತಿಳಿದಾಗ ನಿನ್ನ ಮಗನ ಕೈಯಿಂದಲೇ ಕುಡಿತೀನಿ ಎಂದವರು ಅಲ್ಲಿ ನಿಲ್ಲದೆ ಹೊರಟು ಹೋದರು. ಶ್ರೀಯ ಜೊತೆಗೆ ಬಂದ ಖುಷಿ ಅವನ ಹಿಂದೆಯೇ ಹೊರಟು ಹೋಯಿತು. ಅಂದು ಅಚ್ಚು ಜೊತೆ ಕಾಲೇಜ್ಗೆ ಹೋಗದೆ ಬೇರೆ ಎಲ್ಲಾದರೂ ಹೋಗೋಣ ಎಂದು ನಕಾರ ತೆಗೆದಿದ್ದಳು ಚಾರು. ಅವನಿಗೆ ಪೂಸಿ ಹೊಡೆಯಲೆಂದೇ ಬಹುಮಹಡಿ ಕಟ್ಟಡದ ಮೇಲಿದ್ದ ಕಾಫಿ ಶಾಪ್ಗೆ ಕರೆತಂದಿದ್ದಳು. ಪ್ಲೀಸ್ ಕಣೋ ಅಚ್ಚು, ಪ್ಲೀಸ್ ಬೇಡಿಕೊಳ್ಳುತ್ತಿದ್ದಳು. ಇಲ್ವೇ, ನನಗೆ ಅಟೆಂಡೆನ್ಸ್ ಶಾರ್ಟೇಜ್ ಇದೆ, ನಾನಂತೂ ಬಂಕ್ ಹಾಕೋಲ್ಲ ಖಡಾಖಂಡಿತವಾಗಿ ನುಡಿದ. ಪ್ಲೀಸ್ ಕಣೋ, ಇವತ್ತು ಒಂದೇ ದಿವಸ, ನಾಳೆ ಬೇಡ, ನಾನು ನೀನು ಜೊತೆ ಬರ್ತೀನಿ. ಅವನನ್ನೇ ಒಲಿಸಲು ನೋಡುತ್ತಾ ನಾನ್ ಸ್ಟಾಪ್ ಬೇಡುತ್ತಿದ್ದಳು. ಬ್ರೇಕ್ ಕೊಡದೆ ಮಾತನಾಡುತ್ತಿದ್ದವಳ ಗಮನ ಎದುರು ಇದ್ದ ಬಾಲ್ಕನಿ ಕಡೆಗೆ ಹೋಯಿತು. ಅಲ್ಲಿ ಮಗುವೊಂದು ತನ್ನ ಆಟಿಕೆಯೊಂದಿಗೆ ಆಟವಾಡುತ್ತಿತ್ತು. ರೆಪ್ಪೆ ಮುಚ್ಚದೆ ಅದನ್ನೇ ನೋಡುತ್ತಿದ್ದಳು. ಮಕ್ಕಳೆಂದರೆ ವಿಶೇಷ ಅಕ್ಕರೆ ಅವಳಿಗೆ. ಆ ಮಗು ಆಡುತ್ತಾ ಬಾಲ್ಕನಿಯ ತುದಿಗೆ ಹೋಗಿಬಿಟ್ಟಿತು. ತಕ್ಷಣ ಅತ್ತ ಓಡಿದಳು ಚಾರು. ಆ ಮಗುವನ್ನ ಎತ್ತಿಕೊಂಡು ಒಳಗೆ ನಿಲ್ಲಿಸಿ ಅದರ ಆಟಿಕೆಯನ್ನ ಕೈಗೆತ್ತಿಕೊಳ್ಳಲು ಅತ್ತ ನೋಡಿದಳು. ತಲೆ ಸುತ್ತಲು ಶುರು ಮಾಡಿತು. ಎತ್ತರದಿಂದ ಕೆಳಗೆ ನೋಡುವುದೆಂದರೆ ಭಯ. ಆದರೆ ಅದನ್ನು ಮರೆತು ನೋಡಿದವಳ ಕಣ್ಣು ಮಂಜಾಯಿತು. ಅಲ್ಲಿಯೇ ನೆಲಕ್ಕೆ ವಾಲಿದಳು ಚಾರು. ಏ ಚಾರು ಎಂದು ಓಡಿ ಬಂದು ಅವಳನ್ನು ತನ್ನ ತೆಕ್ಕೆಗೆ ತೆಗೆದುಕೊಂಡ ತ್ರಿಶಾನ್. ಅಚ್ಚು, ಒಂದು ಗ್ಲಾಸ್ ನೀರು ತಗೊಂಡು ಬಾ ಬೇಗ ಎಂದು ಅವಸರಿಸಿದ. ಅಚ್ಚು ತಂದು ಕೊಟ್ಟ ನೀರನ್ನು ಚಿಮುಕಿಸಿ ಮೇಲೆ ಕಣ್ತೆಗೆದಳು. ಅವಳ ಕಣ್ಣುಗಳು ಅವನೇ ಮುಚ್ಚಿ, ನೀನು ಕಣ್ಣು ಮುಚ್ಕೊಳ್ಳಮ್ಮ, ನಾವಿನ್ನೂ ಒಳಗೆ ಹೋಗಿಲ್ಲ ಎಂದು ಒಳತಂದು ಕೂರಿಸಿದವ ಒಮ್ಮೆಲೆ ಕೋಪಗೊಂಡ. ನಿಂಗೆ ಬುದ್ಧಿ ಇದೆಯಾ? ಅಲ್ಲ, ನಿಂಗೆ ಈ ಕಾಯಿಲೆ ಇದೆ ಅಂತ ಗೊತ್ತಿದ್ದು ಇಂಥ ಬಿಲ್ಡಿಂಗ್ ಮೇಲೆ ಯಾಕೆ ಬರೋದು? ಅಷ್ಟೇ ಅಲ್ಲದೆ ಅಲ್ಲಿ ಯಾಕೆ ಕೆಳಗೆ ನೋಡೋಕೆ ಹೋಗಿದೆ? ನಿಂಗಾದರೂ ಬುದ್ಧಿ ಬೇಡವೇನೋ ಎಂದು ಬೈಯುತ್ತಿದ್ದರೆ ಮುಖ ಚಿಕ್ಕದು ಮಾಡಿಕೊಂಡು ಅವರನ್ನೇ ನೋಡುತ್ತಿದ್ದಳು ಚಾರು. ಈ ಥರ ಮುಖ ಮಾಡಿದರೆ ನಾನಂತೂ ಸುಮ್ಮನೆ ಇರಲ್ಲ, ಇವತ್ತು ನಿಂಗೆ ಎರಡು ಇಂಜೆಕ್ಷನ್ ಕೊಡ್ತೀನಿ ನೋಡು ಎಂದವ ತನ್ನ ಫೋನ್ ಕೈಗೆ ತೆಗೆದುಕೊಂಡ ತಕ್ಷಣ, ಅಯ್ಯೋ ಡಾಕ್ಟ್ರೇ ಪ್ಲೀಸ್ ಬೇಡ, ಈ ಮಗು ಬೀಳ್ತಾ ಇತ್ತು ಅಂತ ಹೋದೆ, ನನಗೆ ಈ ಕಾಯಿಲೆ ಇರೋದೇ ಮರೆತು ಹೋಗಿತ್ತು, ನಾನು ಏನು ಮಾಡಲಿ ಎಂದವಳು ಬೇಸರದ ಮುಖ ಮಾಡಿ. ಸರಿ ಬಿಡು, ಆಯಿತು, ಆದರೆ ನಾನಂತೂ ಈ ವಿಷಯ ರಿಷಿಗೆ ಹೇಳ್ತೀನಿ, ಇಲ್ಲ ಅಂಕಲ್ಗೆ ಹೇಳ್ತೀನಿ, ಈ ವಿಷಯನ ಹೀಗೆ ಬಿಡೋಕ್ಕಾಗಲ್ಲ ಎಂದವ ಇನ್ನೇನು ರಿಷಿಗೆ ಫೋನ್ ಡಯಲ್ ಮಾಡಬೇಕು, ಅಷ್ಟರಲ್ಲಿ ಅವನ ಕೈಯಿಂದ ಫೋನ್ ಕಿತ್ತುಕೊಂಡು ಓಡಿದಳು ಅಲ್ಲಿಂದ. ಚಾರು, ಈ ವಿಷಯದಲ್ಲಿ ತಮಾಷೆ ಮಾಡಬೇಡ, ಕೊಡಿಲ್ಲಿ ಎಂದು ಅವನೂ ಓಡಿದ. ಕಾಫಿ ಶಾಪ್ ಎಂಬ ಅರಿವೇ ಇಲ್ಲ ಅವರಿಗೆ. ಪ್ಲೀಸ್ ಡಾಕ್ಟ್ರೇ, ಅಪ್ಪಂಗೆ ಗೊತ್ತಾದರೆ ಬೈತಾರೆ ಎಂದು ಮುದ್ದಾಗಿ ಬೇಡಿಕೊಂಡವಳ ಪರಿಗೆ ಯಾರಾದರೂ ಮನ ಸೋಲಲೇಬೇಕು. ಸರಿ, ಬಟ್ ಇನ್ನೊಮ್ಮೆ ಆರೋಗ್ಯ ವಿಚಾರದಲ್ಲಿ ಹುಡುಗಾಟ ಆಡಿದರೆ ಎಂಬ ಎಚ್ಚರಿಕೆ ನೀಡಿದ. ಅಲ್ಲಿವರೆಗೂ ಗಮನಿಸಿದ ಚಾರು ಆಗ ಗಮನಿಸಿದ್ದು ಮೂಲೆಯ ಟೇಬಲ್ನಲ್ಲಿ ಕುಳಿತು ತನ್ನನ್ನೇ ನೋಡುತ್ತಾ ಕುಳಿತಿದ್ದ ಶ್ರೀಯನ್ನ. ಬೆಳಗ್ಗೆ ಏನೂ ತಿನ್ನದೆ ಬಂದವನು ಸಹ ಅದೇ ಕಾಫಿ ಶಾಪ್ಗೆ ಬಂದಿದ್ದ. ಡಾಕ್ಟರ್, ಅಚ್ಚು ಬಾಯ್, ನನಗೆ ಕೆಲಸ ಇದೆ ಎಂದವಳು ಟಣ್ ಎಂದು ಹಾರಿ ನಿಂತದ್ದು ಶ್ರೀಯ ಎದುರು. ಹಾಯ್ ಶ್ರೀ, ನೀವೇನಿಲ್ಲಿ? ಆತ್ಮೀಯತೆಯಿಂದ ಮಾತನಾಡಿಸಿದಳು. ಮೊನ್ನೆ ಅವನ ಕೇಸ್ ಸಾಲ್ವ್ ಮಾಡಿ ಹತ್ತಿರ ಆಗಿದ್ದಾಳಲ್ಲ, ಹಾಗಾಗಿ. ಹಾಯ್ ಎಂದವ ತನ್ನದೇ ಒತ್ತಡದಲ್ಲಿದ್ದ. ಏನು ನೀವು ಯಾವಾಗಲೂ ಯಾವುದೋ ಒಂದು ಚಿಂತೆಲಿರ್ತೀರಾ, ಏನಾಯಿತು ಎಂದು ಬಹಳ ಆಸ್ಥೆಯಿಂದ ಕೇಳಿದಳು. ಏನಿಲ್ಲ, ಕಾಫಿ ಟೀ ಎಂದವ ಮೆನು ಅವಳತ್ತ ಕೊಡಲು, ಏನೂ ಬೇಡ, ನೀವು ನನಗೆ ಪಾನಿಪುರಿ ಕೊಡಿಸ್ಬೇಕು ಎಂದು ಪರೋಕ್ಷವಾಗಿ, ನಿಮ್ಮ ಟೀ ಬೇಡ, ನಿಮ್ಮ ಸಮಯ ಬೇಕು ಎಂದಳು. ಹೌದಲ್ವಾ, ಮರೆತೇ ಬಿಟ್ಟಿದ್ದೆ, ಬನ್ನಿ ಹೋಗುವ ಎಂದು ಹೊರಟವನ ಕೈ ಹಿಡಿದು ಕೂರಿಸಿ, ಅಯ್ಯೋ ಈಗ ಯಾವ ಶಾಪ್ ಓಪನ್ ಇರುತ್ತೆ ಶ್ರೀ, ನೀವು ಡ್ಯೂಟಿ ಮುಗಿಸ್ಕೊಂಡು ಬನ್ನಿ, ನಾನೇ ಕರೆದುಕೊಂಡು ಹೋಗ್ತೀನಿ, ನಿಮ್ಮದೇ ಬೈಕ್, ಹಣ ಎಂದವಳ ಮಾತಿಗೆ ಹೂಗುಟ್ಟಿದ. ನಿನ್ನೆ ಆದ ಅವಮಾನಕ್ಕೆ ಸರಿಯಾಗಿ ಉತ್ತರ ಕೊಡಲೇಬೇಕೆಂದು ತೀರ್ಮಾನ ಮಾಡಿದ್ದರು ಯತೀಶ್ಚಂದ್ರ. ಅದರಂತೆಯೇ ಅವರು ಮೊದಲು ನುಗ್ಗಿದ್ದು ಅದೇ ಅರ್ಧ ಕಟ್ಟಿದ್ದ ಬಿಲ್ಡಿಂಗ್ ಒಳಗೆ. ಎಂದಿನಂತೆ ಇಸ್ಪೀಟೆಲೆಯ ಹಾಕುತ್ತಿದ್ದವರು ಯತೀಶ್ಚಂದ್ರ ಅವರನ್ನು ನೋಡಿದ್ದೇ ಓಡಲು ನೋಡಿದರೆ ಅವರನ್ನು ಹಿಡಿದು ತನ್ನ ಅರ್ಧ ಸಿಟ್ಟನ್ನು ಅವರ ಮೇಲೆ ತೋರಿಸಿದರು. ನಂತರ ಅವರ ಪ್ರಯಾಣ ನಡೆದಿದ್ದು ಅದೇ ಕಾಲೇಜ್ ರೋಡ್ನಲ್ಲಿ ಬಸ್ ಸ್ಟಾಪ್ಗೆ. ನಿನ್ನೆ ಅದೇ ಜಾಗದಲ್ಲಿ ತಾನೇ ಶ್ರೀ ಹುಡುಗಿಯರ ರೇಗಿಸಿದ್ದು, ಇಂದು ಅಲ್ಲಿಯೇ ಮಫ್ತಿಯಲ್ಲಿ ನಿಂತು ಹುಡುಗಿಯರ ಕಾಲೆಳೆಯುವವರ ಕಾಲರ್ ಹಿಡಿದು ಜೀಪ್ಗೆ ತುರುಕಿದರು. ಇನ್ನು ಕೊನೆಯ ಜಾಗ ಬಾರ್.
ಅಲ್ಲಿಗೆ ಹೋಗಲು ಸಮಯ ಇದ್ದ ಕಾರಣ ಬಾರ್ ಪಕ್ಕದ ಹೋಟೆಲ್ ಒಂದರಲ್ಲಿ ಕೆಲ ಗಂಟೆ ತಂಗಿದರು. ಸಂಜೆ ಆಗುತ್ತಲೇ ಶ್ರೀಯ ಸ್ಟೇಷನ್ ಮುಂದೆ ಹಾಜರಾಗಿದ್ದಳು ಚಾರು. ಅವಳನ್ನ ನೋಡಿದ್ದೇ ತನ್ನ ಕೆಲಸ ಬಿಟ್ಟು ಓಡಿ ಬಂದ ಶ್ರೀ. ಆದರೆ ಚಾರು ಅವನಿಗಾಗಿ ಬಂದದ್ದು ಎಂದು ಭಾರ್ಗವ್ ಅವರಿಗೆ ತಿಳಿಯಲೇ ಇಲ್ಲ. ತಿಳಿದಿದ್ದರೆ ಎಂದೋ ಆಗುವ ಅಪಾಯವನ್ನ ತಡೆಯಬಹುದಿತ್ತು. ಏನು ಪಾನಿಪುರಿ ಅಂದ್ರೆ ಅಷ್ಟು ಇಷ್ಟನಾ ಎಂದು ಹೆಲ್ಮೆಟ್ ಧರಿಸುತ್ತಿದ್ದವನ ಕೈಯಿಂದ ಹೆಲ್ಮೆಟ್ ಕಿತ್ತುಕೊಂಡು, ಇಂದಿನ ದಿನ ನನ್ನದು, ಸುಮ್ಮನೆ ಕುಳಿತುಕೊಳ್ಳಿ ಎಂದು ತಾನೇ ಬೈಕ್ ಸ್ಟಾರ್ಟ್ ಮಾಡಿದಳು. ಅಂದು ತನ್ನಣ್ಣನಿಗೆ ಮಾತು ಕೊಟ್ಟಂತೆ 60ಕ್ಕಿಂತ ವೇಗವಾಗಿ ಬೈಕ್ ಓಡಿಸಲಿಲ್ಲ ಅವಳು. ಅಣ್ಣನ ಆಣೆ ವಿಚಾರದಲ್ಲಿ ಕಟ್ಟುನಿಟ್ಟು. ನಿಂಗೂ ಇದು ಬರುತ್ತಾ ಎಂದು ಒಂದಷ್ಟು ಸಮಯದ ನಂತರ, ಏನ್ ಗೊತ್ತಾ, ನನಗೆ ಬೈಕ್ ಓಡಿಸೋದು ಹೇಳಿಕೊಟ್ಟಿದ್ದು ಅಣ್ಣ. ಒಮ್ಮೆ ಅವನ ಬೈಕಲ್ಲಿ ಕುಳಿತರೆ ಅವನನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಕೂರಬೇಕಿತ್ತು, ಅಷ್ಟು ಫಾಸ್ಟ್ ಓಡಿಸ್ತಿದ್ದ. ಆದರೆ ಈಗ ನನಗೆ ಓಡಿಸೋಕೆ ಬಿಡಲ್ಲ ಅವ ಎಂದಳು. ಅವಳು ಬೈಕ್ ಓಡಿಸುವ ಪರಿಯನ್ನೇ ಬಾಯಿ ತೆರೆದು ನೋಡುತ್ತಲೇ ಉಳಿದ ಶ್ರೀ. ಒಂದರ್ಧ ಗಂಟೆಯ ನಂತರ ಅವಳ ಬೈಕ್ ನಿಂತದ್ದು ಒಂದು ಸುಂದರ ಬೆಟ್ಟದ ಎದುರು. ಏನ್ ಲಾಯರ್ ಸಾಹೇಬ್ರೆ, ನೀವು ಯಾವ ಕೇಸನ್ನೂ ಸೋತಿಲ್ಲ ಅಂತೆ? ಬೇಕೆಂದೇ ಚಿರುವಿನ ಮುಂದೆ ಕೊಂಕು ನುಡಿದರು ಸೀನಿಯರ್ ಲಾಯರ್ ರಂಗನಾಥ್. ಅವರೂ ಇದುವರೆಗೂ ಒಂದು ಕೇಸ್ ಸೋತಿಲ್ಲ. ಆದರೆ ಅವರು ವಾದ ಮಾಡುವುದು ಕೇವಲ ಹಣ ಕೊಟ್ಟವರ ಪರ. ಚಿರು ನ್ಯಾಯದ ಪರ ಮಾತನಾಡುವುದು ಅವರಿಗೆ ಸಹ್ಯವಿಲ್ಲ. ಹೌದು ಸರ್, ಯಾಕೆ ನೀವು ಯಾವುದಾದರೂ ಕೇಸ್ ಸೋಲಬೇಕಾ ಎಂದು ಇವನೂ ಮಾತಿನಲ್ಲಿ ಕಡಿಮೆ ಇಲ್ಲ. ಹೌದು ಕಣಪ್ಪ, ಇಲ್ಲಿ ನೋಡು ಇವರ case. The great business man Jayaraj ಅವರ ಮಗ ರಾಕೇಶ್. ಅವನೇ ಸ್ವತಃ ಮಾಡಿದ್ದಾನೆ ಅವನ ಕ್ಲಾಸ್ಮೇಟ್ ಹುಡುಗಿಯನ್ನ. ಈಗ ಕೇಸ್ನ ನನ್ನ ಕೈಗೆ ಕೊಟ್ಟಿದ್ದಾರೆ ಆ ಹುಡುಗಿ ಹೆಸರಿಗೆ ಮಸಿ ಬಳಿಯೋದಿಕ್ಕೆ. ಅವರ ಕಡೆ ಯಾರೂ ಲಾಯರ್ ಇಲ್ಲ. So will you take this case ಎಂದು ಓಪನ್ ಚಾಲೆಂಜ್ ಹಾಕಿದರು ರಂಗನಾಥ್. ನಿಮ್ಮ ಬಾಯಲ್ಲಿ ಎಂದೂ ಒಳ್ಳೆಯ ಮಾತು ಬರಲ್ಲ, ನಿಮ್ಮ ನಾಲಿಗೆ ಎಂದೂ ನ್ಯಾಯದ ಪರ ವಾದ ಮಾಡಲ್ಲ. ನಾನು ಈ ಕೇಸ್ ತಗೋತೀನಿ ಆ್ಯಂಡ್ ಗೆದ್ದೇ ಗೆಲ್ತೀನಿ ಎಂದ. ಚಿರುವಿಗೆ ಗೊತ್ತಿಲ್ಲ ಬೇಕೆಂದೇ ತನ್ನ ಸಿಕ್ಕಿಸಲು ಹೆಣದ ಬಲಿ ಎಂದು. ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ.